ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ, ಮುಂಜಾನೆ ಶುಭೋದಯ ಎಲ್ಲರಿಗೂ. ಈಗ ಆಲ್ರೆಡಿ ನಾವು ಬೆಳಗ್ಗೆ ಬೇಗ ಕೆಲಸನೇ ಮುಗಿಸ್ಕೊಂಡು, ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಟಿಫಿನ್ಗೋಸ್ಕರ ಮತ್ತು ಲಂಚ್ ಬಾಕ್ಸಿಗೋಸ್ಕರ ನಾನು ಪಲಾವ್ ರೆಸಿಪಿ, ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ರೈಸ್ ಮಾಡಿದರೆ ಈಗ ತಿಂದುಬಿಟ್ಟು ಲಂಚ್ ಬಾಕ್ಸಿಗೂ ಅದನ್ನೇ ಕಟ್ಬೋದು ಅಂತ ಮಾಡ್ತಾಯಿದ್ದೀನಿ. ಬೇರೆ ಏನಾದರೂ ನಾಷ್ಟ ಮಾಡಿದರೆ ಈಗೊಂದು ಮಾಡಬೇಕು ಮತ್ತು ಲಂಚ್ ಬಾಕ್ಸಿಗೊಂದು ಮಾಡಬೇಕು. ಅದಕ್ಕೋಸ್ಕರ ನನಗೂ ಸ್ವಲ್ಪ ಹುಷಾರಿದ್ದಿಲ್ಲಲ್ಲ, ಈಗ ಸ್ವಲ್ಪ ಆರಾಮಾಗಿದೆ. ಮತ್ತು ತ್ರಾಸು ಪಟ್ಕೊಳ್ಳೋದು ಬೇಡ ಅಂತ ನಾನು ಒಂದೇ ಥರದ ಐಟಮ್ ಮಾಡಿಬಿಟ್ರೆ ತಿನ್ನೋಕ್ಕೂ ಈಗ ತಿಂದುಬಿಟ್ಟು ಲಂಚ್ ಬಾಕ್ಸಿಗೆ ಅದನ್ನೇ ತೊಗೊಂಡು ಹೋಗ್ತಾರೆ. ಹಾಗಾಗಿ ನಾನು ಅದನ್ನೇ ಮಾಡ್ತಾಯಿದ್ದೀನಿ. 2 ದಿನ ನಾನು ವೀಡಿಯೋ ಮಾಡಿದ್ದಿಲ್ಲ, 2 ದಿನ ಅಲ್ಲ 3 ದಿನ ಆಯಿತು ವೀಡಿಯೋ ಮಾಡಿದ್ದಿಲ್ಲ. ದಯವಿಟ್ಟು ನಾನು ವೀಡಿಯೋ ಮಾಡಿಲ್ಲ ಅಂಥೇಳಿ ಯಾರೂ ನನ್ನ ಚಾನಲ್ನ ನೋಡದೇ ಇರಬೇಡಿ. ದಯವಿಟ್ಟು ನಾನು ವೀಡಿಯೋ ನನಗಾದಷ್ಟು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ನೋಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ದು ಏನಾದರೂ ಚಾನಲ್ ಇತ್ತಂದರೆ ದಯವಿಟ್ಟು ನನಗೆ ಕಳಿಸಿ, ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹಾಗೆ ಇದು ಯೂಟ್ಯೂಬಲ್ಲಿ ಏನಪ್ಪ ಅಂತಂದರೆ ಒಬ್ರಿಗೊಬ್ರು ಸಹಕರಿಸ್ಕೊಂಡು ಹೋಗಬೇಕು. ಯಾಕಂದರೆ ಅವ್ರು ಮಾಡಿರೋ ಚಾನಲ್ಗೆ ನಾವು ಸಬ್ಸ್ಕ್ರೈಬ್ ಕೊಡಬೇಕು, ನಮ್ಮ ಮಾಡಿರೋ ಚಾನಲ್ಗೆ ಅವರು ಸಬ್ಸ್ಕ್ರೈಬ್ ಕೊಡಬೇಕು. ಹೀಗೆ ಒಬ್ರಿಗೊಬ್ಬರು ಸಬ್ಸ್ಕ್ರೈಬ್ ಕೊಟ್ಟು ಹೋಗಬೇಕು. ಅಂದಾಗೆ ಅವರು ಬೆಳವಣಿಗೆ ಆಗ್ತಾರೆ, ನಾವು ಕೂಡ ಬೆಳಿಬೋದು. ಇದರಲ್ಲಿ ಎಲ್ಲರೂ ಕೂಡ ಯೂಟ್ಯೂಬಲ್ಲಿ ಬೆಳಿಬೋದು. ಯಾರೇನು ಮೇಲೂ ಅಲ್ಲ, ಹೆಚ್ಚು ಅಲ್ಲ, ಕಡಿಮೆ ಅಲ್ಲ. ಯಾಕಂದರೆ ಯೂಟ್ಯೂಬಲ್ಲಿ ಎಲ್ಲರೂ ನಾವು ಒಂದೇ. ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ಕೊತ ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೆ ಇವತ್ತಿಂದು ಒಂದು ಟಿಪ್ಸ್ ಹೇಳ್ತೀನಿ. ಹೆಣ್ಮಕ್ಳು ಯಾವಾಗಲೂ ಮನೆ ಜವಾಬ್ದಾರಿನ ತೊಗೊಳ್ತಾರೆ. ಯಾಕಂದರೆ ಗಂಡು ಮಕ್ಳ ಕೈಲಿ ಜವಾಬ್ದಾರಿನ ಕೊಟ್ಟರೆ ಹೇಗೋ ನಿಭಾಯಿಸ್ಬಿಡ್ತಾರೆ ಅಂತೇಳ್ಬಿಟ್ಟು ಹೆಣ್ಮಕ್ಳು ಮನೆ ಜವಾಬ್ದಾರಿನ ತೊಗೊಂಡಿರ್ತಾರೆ. ಅಂದರೆ ಪ್ರತಿಯೊಂದಕ್ಕೂ ಹೆಣ್ಮಕ್ಳೇ ಎಲ್ಲದಕ್ಕೂ ನಿಭಾಯಿಸ್ಕೊಂಡು ಹೋಗೋದು. ಮನೆ ಸಂಸಾರದ ವಿಷಯ ಇರ್ಬೋದು, ಮನೆಯಲ್ಲಿ ಕೆಲವೊಂದು ಏನೋ ಸಮಸ್ಯೆಗಳಿರ್ಬೋದು, ಅಥವಾ ಮನೆ ಜವಾಬ್ದಾರಿ ಅಂತಂದರೆ ಗಂಡ ಸಂಪಾದನೆ ಮಾಡ್ಕೊಂಬಂದಿರೋ ದುಡ್ಡಲ್ಲಿ ಹೇಗೆ ಅದನ್ನು ಉಳಿತಾಯ ಮಾಡಬೇಕು, ಹೇಗಿಲ್ಲ ಅನ್ನೋದು ಹೆಂಡತಿ ಕಡೆಯಿಂದ ಇರುತ್ತದೆ. ಹೆಂಡತಿ ಜವಾಬ್ದಾರಿ ಆಗಿರ್ತದೆ. ಗಂಡ ಏನು ಮಾಡಿದ್ರಿ, ಏನಿಲ್ಲ, ಎಷ್ಟು ಸಂಪಾದನೆ ಎಷ್ಟಿದೆ, ಏನು ಮಾಡಿದ್ರಿ, ಉಳ್ಕಿದ್ದು ಇದನ್ನೆಲ್ಲ ಕೇಳ್ತಾನೆ ಇರಬೇಕು. ಕೇಳೋದೊಂದೇ ಆರ್ಡ್ರ್ ಮಾಡೋದಲ್ಲ, ಪ್ರೀತಿಯಿಂದ ಕೇಳಿದ್ರೆ ಅವರು ಪ್ರೀತಿಯಿಂದನೇ ಹೇಳ್ತಾರೆ. ಹಂಗೆ ಕೇಳ್ಕೊಳ್ತಾ ಇರಬೇಕು. ಹಾಗೆ ಅವರು ಕೊಟ್ಟಿರೋ ದುಡ್ಡಲ್ಲಿ ಕಿರಾಣಿ ಆಗಿರ್ಬೋದು, ಮನೆ ಸಂತೆ ಆಗಿರ್ಬೋದು, ಹಾಲಿನವ್ರಿಗೆ ಆಗಿರ್ಬೋದು, ಮನೆ ಬಾಡಿಗೆ ಇದ್ದವ್ರಿಗೆ ಬಾಡಿಗೆನೂ ಇರ್ಬೋದು, ಮತ್ತು ಲೈಟ್ ಬಿಲ್ಲು, ವಾಟರ್ ಬಿಲ್ಲು, TV bill, phone bill, ಈ ರೀತಿ ಎಲ್ಲದನ್ನು ತೆಕ್ಕೊಂಡು ಎಲ್ಲದನ್ನು ಲೆಕ್ಕ ಮಾಡಿಬಿಟ್ಟು ಲಾಸ್ಟಿಗೆ ನಮ್ಮ ಹತ್ರ ಎಷ್ಟು ಹಣ ಉಳಿಯುತ್ತೆ ಅನ್ನೋದನ್ನು ನೋಡ್ಕೋಬೇಕು. ಎಷ್ಟು ಉಳಿಯುತ್ತೆ ನೋಡಿಕೊಂಡು ಅದರಲ್ಲಿ ಒಂದು ಅರ್ಧ ಭಾಗದಷ್ಟಾದ್ರೂ ನಾವು ಪ್ರತಿ ತಿಂಗಳು ಕೂಡ ಅರ್ಧ ಭಾಗದಷ್ಟು ನಮ್ಮ ಹತ್ರ ಎಷ್ಟು ಉಳಿದಿರುತ್ತೋ ಅಷ್ಟು ಅರ್ಧ ಭಾಗದಷ್ಟು ನಾವು ಎತ್ತಿಟ್ಕೊತ ಹೋಗಬೇಕು. ಈ ತಿಂಗಳದು ಇಷ್ಟು ಉಳಿದಿದೆ ಅಂತೇಳಿ ಒಂದು ಚೀಟೀಲಿ ಬರೆದ್ಬಿಟ್ಟು ಇಟ್ಕೊತ ಹೋದರೆ ಪ್ರತಿ ತಿಂಗಳು ನಾವು ಎಷ್ಟೆಷ್ಟು ದುಡ್ಡು ಹಾಕಿದ್ದೀವಿ, ಈಗ ನಮ್ಮ ಹತ್ರ ಎಷ್ಟು ದುಡ್ಡು ಜಮಾ ಆಗಿದ್ದಾವೆ ಅನ್ನೋದು ಕೂಡ ಅಲ್ಲಿ ಲೆಕ್ಕ ಸಿಕ್ಬಿಡುತ್ತೆ. ಇದೇ ರೀತಿ ಮಾಡ್ಕೊತ ಹೋದರೆ ದುಡ್ಡು ಉಳಿಯುತ್ತೆ. ಆ ದುಡ್ಡನ್ನು ಮಾತ್ರ ನಾವು ಯಾವತ್ತೂ ಕೂಡ ಖರ್ಚು ಮಾಡಬಾರ್ದು. ಏನೋ ಏನೋ ಒಂದು ಹಾಸ್ಪಿಟ್ಲ್ ಸಮಸ್ಯೆ ಬಂತು, ನಮ್ಮ ಹತ್ರ ದುಡ್ಡೇ ಇರಲಿಲ್ಲ ಅಂದೊತ್ತಿನಲ್ಲಿ ಆ ದುಡ್ಡು ನಮ್ಗೆ ಉಪಯೋಗಕ್ಕೆ ಬರುತ್ತೆ. ಅಥವಾ ನಮ್ಮ ಹತ್ರ ನಾವು ಏನೋ ತೊಗೋಬೇಕಾಗಿದೆ, ತೊಗೊಳಕ್ಕಾಗ್ತಾಯಿಲ್ಲ ಅಂದೊತ್ನಾಗ ಆ ದುಡ್ಡು ನಾವು ಏನೋ ತೊಗೊಳೋದಕ್ಕೆ, ಬಂಗಾರ ತಗೊಳೋಕ್ಕಾಗಿರ್ಬೋದು ಅಥವಾ ಏನಾದರೂ ವಸ್ತುಗಳು ಖರೀದಿ ಮಾಡೋಕ್ಕಾಗಿರ್ಬೋದು, ಆ ರೀತಿ ಒಂದು ಉಪಯುಕ್ತವಾದಂಥ ವಸ್ತುನಾಗಿರಲಿ ಏನೇ ಆಗಿರಲಿಕ್ಕೆ ಅದಕ್ಕೆ ಉಪಯೋಗ ಆಗುತ್ತದು ದುಡ್ಡು. ಹಾಗೆ ಮಾಡ್ಕೋತಾ ಹೋದರೆ, ಇಲ್ಲಂದರೆ ನಾವು ಅರ್ಧ ದುಡ್ಡು ಹಾಕದೆ ನಮ್ಮ ಹತ್ರ ಇಟ್ಕೊಂಡ್ರೆ ನಾವು ದುಡ್ಡಿದೆ ಅಂತೇಳಿ ಎಲ್ಲ ದುಡ್ಡನ್ನು ಖರ್ಚು ಮಾಡಿಬಿಡ್ತೀವಿ ಅದಕ್ಕೋ ಇದಕ್ಕೋ ಅಂತೇಳಿ. ಹಾಗಾಗಿ ಬೇರೆ ಕಡೆ ಎತ್ತಿಟ್ಬಿಡಬೇಕು. ಆ ದುಡ್ಡು ನಮ್ಮದಲ್ಲ ಅಂತೇಳಿ ಬೇರೆ ಕಡೆ ಎತ್ತಿಟ್ಟರೆ ನಮ್ಗೆ ತಿಂಗಳ ತಿಂಗಳ ಬಜೆಟ್ ಉಳಿತಾಯ ಆಕ್ಕೊತ ಹೋಗುತ್ತೆ. ಈ ಉಳಿತಾಯ ವರ್ಷಕ್ಕೆ ನೋಡಿರಿ ನೀವು ಎಷ್ಟು ಉಳಿತಾಯ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಇದೇ ರೀತಿಯೇ ಮಾಡ್ತೀನಿ, ನೀವು ಇದೇ ರೀತಿಯೇ ಮಾಡಿ, ಇದೇ ರೀತಿ ಮಾಡಿ ನೋಡಿರಿ. ಒಂದು 2-3 ತಿಂಗಳು ನೋಡಿರಿ ನೀವು ಇದೇ ರೀತಿ ಪ್ರತಿ ತಿಂಗಳೂ ಇಷ್ಟಿಷ್ಟು ಹಣನ ಸೇರಿಸ್ತಾ ಹೋಗಿ ಒಂದು 2-3 ತಿಂಗಳಲ್ಲಿ ಎಷ್ಟು ದುಡ್ಡು ಸೇರಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮತ್ತು ನಾನಂತೂ ಇದೇ ರೀತಿ ಮಾಡ್ತೀನಿ. ಇದೇ ರೀತಿ ಮಾಡಿ ನಾವು ಒಂದು ವರ್ಷ ಫ್ರಿಜ್ ತೊಗೊಂಡಿವಿ ಡಬಲ್ ಡೋರಿಂದು, ಒಂದು ವರ್ಷ ಬಂಗಾರ ತೊಗೊಂಡಿದ್ದೀವಿ, ಮತ್ತೊಂದು ಸರ್ತಿ ಒಂದು ಸರ್ತಿ ನೆಕ್ಲೆಸ್ ಮಾಡಿಸ್ಕೊಂಡಿದ್ವಿ ನಾವು ಇದೇ ರೀತಿ ಮಾಡಿಸ್ಕೊಂಡಿದ್ವಿ. ಮತ್ತು ಹಂಗೆ ಮನೆಗೆ ಏನಾದರೂ ಬೇಕಾದರೆ ಹೊಸದು ಇದೇ ರೀತಿನೇ ನಾನು ತೊಗೊಳ್ತಾ ಹೋಗ್ತೀನಿ. ಹಾಗೆ ಈಗ ನನ್ನ ಮಕ್ಕಳು ಟಿಫನ್ ಎಲ್ಲ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಈ ಇವತ್ತಿನ ವಿಡಿಯೋ, ಇವತ್ತಿನ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ರಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಲೈಕ್ ಕೊಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಇಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.